Appu boss ಅವರು ಇಲ್ಲಿ ಬಂದಾಗ ಅವರು ಅಷ್ಟೇ ಕಾಲು ಗಂಟೆಯಲ್ಲಿ ಬೆಟ್ಟ ಹತ್ತಿದ್ರು ಅಂತ ಕೇಳ್ಪಟ್ಟಿದ್ವಿ. ಹಜಾರ ರಾಮಚಂದ್ರ ದೇವಾಲಯ, ಅರಮನೆ ಪ್ರಾಂಗಣ. ಓಕೆ, ಫೈನಲಿ ಅರಮನೆ ಹತ್ರ ಬರ್ತಾ ಇದೀವಿ ನಾವು. ಕಮಲ್ ಮಹಲ್, ಲೋಟಸ್ ಮಾಲ್ ಇಲ್ಲಿಂದಲೇ ನೋಡಿ ಎಲ್ಲ ಎಷ್ಟು ಚೆನ್ನಾಗಿದೆ ಕಲ್ಲುಗಳು. Just 300 metre Appu boss circle, Hosapete AppuCircle. ನಾನು ಅಂಜನಾದ್ರಿ ಬೆಟ್ಟನ 28 ನಿಮಿಷದಲ್ಲಿ ಹತ್ತದೆ, ರೆಸ್ಟ್ ತೊಗೊಂಡು ರೆಸ್ಟ್ ತೊಗೊಂಡು. ನನ್ನ ಜೊತೆ ಬಂದಿದ್ದ ಬಾಯ್ಸು ಕಾರ್ತಿಕ್ ಮತ್ತು ಸಂತೋಷು ಹೆಚ್ಚು ಕಮ್ಮಿ ಕಾಲು ಗಂಟೆಲಿ ಹತ್ತಿದ್ದಾರೆ. ನಮ್ಮ ಅಪ್ಪು ಬಾಸ್ ಅವರು ಇಲ್ಲಿ ಬಂದಾಗ ಅವರು ಅಷ್ಟೇ ಕಾಲು ಗಂಟೆಯಲ್ಲಿ ಬೆಟ್ಟ ಹತ್ತಿದ್ರು ಅಂತ ಕೇಳ್ಪಟ್ಟಿದ್ವಿ. ಸೂಪರಾಗಿದೆ ಅಂಜನಾದ್ರಿ ಬೆಟ್ಟ, ಒಳ್ಳೆ ವ್ಯೂ ಮೇಲಿಂದ. ಅನ್ನದಾನ ಬೇರೆ ಮಾಡ್ತಾರೆ ಮೇಲೆ, ತುಂಬ ಚೆನ್ನಾಗಿತ್ತು ಊಟ. ಅಂಜನಾದ್ರಿ ಬೆಟ್ಟದಿಂದ 19 ಕಿಲೋಮೀಟರ್ ಒಳಗಡೆ ಬಂದು ಮತ್ತೆ ಕಮಲಾಪುರ ರೈಟ್ ತೊಗೊಂಡ್ರೆ ಲೋಟಸ್ ಮಾಲ್ ಬರ್ತೀರ. ಬೈಕ್ನು ತೊಗೊಂಡು ಒಳಗಡೆ ಹೋಗ್ಬೋದು, ಬಿಡ್ತಾರೆ. ಲೋಟಸ್ ಮಾಲಲ್ಲಿ ಏನಿದೆ, ರಾಜ ಪ್ರಾಂಗಣ, ಹಜಾರ ರಾಮಚಂದ್ರ ದೇವಾಲಯ, ಅರಮನೆ ಪ್ರಾಂಗಣ. ಓಕೆ, ಫೈನಲಿ ಅರಮನೆ ಹತ್ರ ಬರ್ತಾ ಇದೀವಿ ನಾವು. ಆಗ ನಮ್ಮ ವಿಜಯನಗರ ಕಾಲದ ಅರಸರು ಇದ್ದು ಅಂತ ಅರಮನೆ ಅನ್ಸುತ್ತಿದ್ದು. ಸೂಪರ್ ಆಗಿದೆ ಒಳಗಡೆ ವ್ಯೂ, ಫುಲ್ಲು ಮರಗಳು ಸುತ್ತಮುತ್ತ, ಒಳಗಡೆ ಎಲ್ಲ ಒಂಥರ ಸೂಪರ್ ಆಗಿದೆ ನೋಡೋಕ್ಕೆ. ಬೈಕ್ ಪಾರ್ಕ್ ಮಾಡಿಬಿಟ್ಟಲ್ಲಿ ಎಲ್ಲ ಕಲ್ಲಿಂದನೇ ಕಟ್ಟಿರೋದು. ಎಲ್ಲಿ ನೋಡಿದ್ರು ಬಂಡೆ ಕಲ್ಲುಗಳು ಜಾಸ್ತಿ ಇಲ್ಲಿ. ಆ ಕಲ್ಲುಗಳೆಲ್ಲ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ನೋಡಿ. ಇದು ಸಿಮೆಂಟ್ ಹಾಕಿಲ್ಲ ಏನಿಲ್ಲ, ಅದು ಕಲ್ಲುಗಳ ಮಧ್ಯೆ ಕಲ್ಲುಗಳನ್ನ ಕೂರಿಸ್ಕೊಂಡು ಕಟ್ಟಿರೋಂಥದ್ದು. Lotus Mall, where is the Lotus Mall?
ಎಲ್ಲಿವರೆಗೆ ಬಿಡ್ತಾರೋ ಗೊತ್ತಿಲ್ಲ ಬೈಕ್ನ, ಅವರು ಬೈಯೋವರೆಗೂ ಹೋಗ್ತಾ ಇರೋದು ಸುಮ್ಮನೆ. ಬರ್ಬಾಡ್ರಪ್ಪ ಇಲ್ಲಿವರೆಗೂ ಅಂದರೆ ಸ್ಟಾಪ್ ಮಾಡ್ಕೊಂಡು ಬರೋದು ವಾಪಸ್ಸು. ಇದೇ ಇರಬೇಕು ಅನ್ಸುತ್ತೆ. ಲೋಟಸ್ ಮಾಲ್, ಪಾನ್ ಸುಪಾರಿ ಬಜಾರ್ ಅಂತಿದು. ಇನ್ಯಾವುದು ಮತ್ತೆ? ಅಲ್ಲಿ ಆಟೋದವ್ರನ್ನ ಕೇಳು. ಇದು ಬಜಾರ್, ಇದು ಪಾನ್ ಬಜಾರ್. ಇದಲ್ಲೂ ಅಂತೆ ಪಾನ್ ಸುಪಾರಿ ಬಜಾರ್ ಇದು. ಅಂದರೆ ಇದೆಲ್ಲ ವ್ಯಾಪಾರ ಮಾಡ್ತಾ ಇದ್ರು ಅನ್ಸುತ್ತೆ. ಹೇಗಿತ್ತು ಅವಾಗಿನ ವಿಜಯನಗರ ಸಾಮ್ರಾಜ್ಯ ಅಂತ ಇವಾಗ ಬಂದು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಒಂಥರ ಆಗಿನ ಕಾಲದಲ್ಲಿ ಇಷ್ಟು ವೈಭವ ಇತ್ತು ಇಲ್ಲಿ ಅನ್ನೋದು ಇಲ್ಲಿ ಕಾಣಿಸುತ್ತೆ ನಮಗೆ. ಪ್ರವಾಸೋದ್ಯಮ ಇಲಾಖೆ. ಲೋಟಸ್ ಮಾಲ್ ಇದೆ ಅನ್ಸುತ್ತೆ. ಮನೆ ಒಳಗಡೆ ಹೋಗಿ ನೋಡ್ಕೊಂಡು ಬರೋಣ.
People.
Hazararama ದೇವಾಲಯ 200 ಮೀಟರ್, ಮಹಾನವಮಿ ದಿಬ್ಬ 500 ಮೀಟರ್. ಎಲ್ಲಿ ನೋಡಿದ್ರು ಕಲ್ಲಿಂದ ಜೋಡಿಸಿರೋದು, ಕಲ್ಲಿನ ಕಾಂಪೌಂಡು, ಕಲ್ಲಿನ ಬೆಟ್ಟಗಳು, ಅದೇ ಕಾಣಿಸೋದು ನಮಗೆ. ಶೌಚಾಲಯ ಅದು ಕಲ್ಲಲ್ಲೇ. ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ನೋಡಿ ಕಲ್ಲಲ್ಲೇ. ಮಧ್ಯ ಮಣ್ಣುಗಳನ್ನು ಹಾಕಿಲ್ಲ. ಹಾಗೇನೆ ದೊಡ್ಡ ದೊಡ್ಡ ಕಲ್ಲುಗಳನ್ನು ನನ್ನ ಪ್ರಕಾರ ಬಂಡೆಗಳನ್ನ ಹೊಡೆದು ಅದೇ ಕಲ್ಲಲ್ಲೇ ಹೇಗೆ ಇಷ್ಟು ಚೆನ್ನಾಗಿ ಸ್ಕ್ವೇರು ಬಾಕ್ಸ್ ಶೇಪಲ್ಲಿ ಕಟ್ ಮಾಡಿ ಕಲ್ಲಿಗೆ ಕಲ್ಲನ್ನ ಒತ್ತು ಕೊಟ್ಬಿಟ್ಟು ಮಾಡಿರೋದು ಇದು. ಅದ್ಯಾವುದು ಗುರು, ಅದು ಮೇಲೆ ಹತ್ಬೇಕಾ ಮತ್ತೆ? ಈಗ ತಾನೇ ಅಂಜನಾದ್ರಿ ಬೆಟ್ಟ ಹತ್ಬಿಟ್ಟು ಕಾಲೆಲ್ಲ ವೈಬ್ರೇಟ್ ಆಗ್ತಾಯಿದೆ.
ಪ್ರವೇಶ ಚೀಟಿಗೆ ದಾರಿ, ಡ್ರಿಂಕಿಂಗ್ ವಾಟರ್, ಲೋಟಸ್ ಮಹಲ್, ಗಜಶಾಲೆ ಇಲ್ಲೇ ಇರೋದು, ಎಲಿಫೆಂಟ್ ಸ್ಟೇಬಲ್, ರಂಗ ದೇವಾಲಯ, ರಂಗ ಟೆಂಪಲ್, ಕಮಲ್ ಮಹಲ್, ಲೋಟಸ್ ಮಹಲ್. ಇಲ್ಲಿಂದನೇ ನೋಡಿ ಎಲ್ಲ ಇಷ್ಟು ಚೆನ್ನಾಗಿದೆ, ಕಲ್ಲಲ್ಲಿ ಜೋಡಿಸಿರೋದು. ಫುಲ್ಲು ಕಲ್ಲಲ್ಲೇ ಎಲ್ಲ ನೀಟಾಗಿ ಹಾಕಿರೋದು. ನಾನು ಆವಾಗಲೇ ಹೇಳ್ದಂಗೆ ಮಣ್ಣು ಗಿಣ್ಣು ಮಧ್ಯ ಏನಿಲ್ಲ, ಎಲ್ಲ ನೀಟಾಗಿ ಕಲ್ಲುಗಳಲ್ಲೇ ಅಷ್ಟೈಟ್ ಹೆಂಗೆ ಜೋಡಿಸಿದ್ರು. ಝಾನನ ಎನ್ಕ್ಲೋಜರ್, ಸ್ಮಾರಕಗಳು, ಸಾಸಿವಿಕಾಳು ಗಣೇಶ, ವಿಷ್ಣುಪಾದ ದೇವಾಲಯ, ಕಡಲೆಕಾಳು ಗಣೇಶ, ಹೇಮಕೂಟ ದೇಗುಲ ಸಮೂಹ. ಅವು 83 ಇದಾವ ಮಂಟಪಗಳು, ಸ್ಮಾರಕಗಳು. ಅಂತಃಪುರ. ಅಂತಃಪುರ ಆವರಣವು ಸುತ್ತಲೂ ಎತ್ತರವಾದ ಗೋಡೆಗಳಿರುವ ರಚನಾತ್ಮಕ ಸಂಕೀರ್ಣವಾಗಿದೆ. ಈ ಆವರಣವನ್ನು ಪೂರ್ವ ಮತ್ತು ಪಶ್ಚಿಮ ಗೋಡೆಗಳ ತಲಾ ಒಂದು ಮತ್ತು ಉತ್ತರದ ಗೋಡೆಯ 3 ಸಣ್ಣ ದ್ವಾರಗಳ ಮೂಲಕ ಪ್ರವೇಶಿಸಬಹುದು. ಈ ದ್ವಾರಗಳು ಬಹಳ ಜೀರ್ಣೋದ್ಧಾರಗೊಂಡಿವೆ. ಈಗ ಉತ್ತರ ಮತ್ತು ದಕ್ಷಿಣದ ದ್ವಾರಗಳು ಪ್ರವೇಶಗಳಿಗಾಗಿ ಕಾರ್ಯನಿರ್ವಹಿಸುತ್ತಿವೆ. ಅಂತಃಪುರ ಮಹಿಳೆ ಆವರಣ ಎಂದು ಜನಪ್ರಿಯವಾಗಿದ್ದರೂ ಇದು ಆಸ್ಥಾನದ ಮಹಿಳೆಯರಿಗೆ ಸಂಬಂಧಿಸಿದ್ದಕ್ಕೆ ಐತಿಹಾಸಿಕ ಪುರಾವೆಗಳಿಲ್ಲ. ಈ ಆವರಣದಲ್ಲಿ ಖಜಾನೆ ಕಟ್ಟಡ, ಅರಮನೆಯ ನೆಲಮಾಳಿಗೆ, ಜಲಮಹಲ್, ಕಮಲಮಹಲ್ ಮತ್ತು 3 ಕವಾಲು ಗೋಪುರಗಳೆಂದು ಕರೆಯಲಾಗುವುದು. ಈ ಸಂಕೀರ್ಣದಲ್ಲಿರುವ ಕಟ್ಟಡಗಳು ಹೆಚ್ಚಾಗಿ ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿವೆ. ಇದು ವಿಜಯನಗರದ ಲೌಕಿಕ ವಾಸ್ತುಶಿಲ್ಪದ ಅತ್ಯುತ್ತಮ ಅಭಿವ್ಯಕ್ತಿಯಾಗಿದೆ. ಇದೆಲ್ಲ ಬಿಲ್ಡಿಂಗ್ಗಳು ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ಕಟ್ಟಿರೋದು. ಈಗಲೇ ಇಷ್ಟು ಚೆನ್ನಾಗಿದೆ ನೋಡೋಕ್ಕಿದು. ಇನ್ನು ನಮ್ಮ ಶ್ರೀಕೃಷ್ಣ ದೇವರಾಯ ಅವರ ಕಾಲದಲ್ಲಿ ಇನ್ನೂ ಅದೆಷ್ಟು ವೈಭವವಾಗಿತ್ತು ನಮ್ಮ ಕರ್ನಾಟಕ, ನಮ್ಮ ಹಂಪಿ. ಇವಾಗ ನೋಡೋಕ್ಕೇ ಕಣ್ಣು ಸಾಲಲ್ಲ ಇದನ್ನು ಎರಡು, ಅಷ್ಟು ಚೆನ್ನಾಗಿದೆ. ಬಂದ ತಕ್ಷಣ ಮಳೆ ಶುರು ಆಗ್ತಾಯಿದೆ ಇವಾಗ. ಇನ್ನು ಆಗಿನ ಟೈಮಲ್ಲಿ ಈ ಜೀವನ ಮಾಡಿದವರೇ ಪುಣ್ಯವಂತರು. ನಾವು ಓದಿದಂಗೆ ಶ್ರೀ ಕೃಷ್ಣ ದೇವರಾಯ ಟೈಮಲ್ಲಿ ವಿಜಯನಗರ ಸಾಮ್ರಾಜ್ಯದಂತಾಗಿದೆ. ರೋಡಲ್ಲಿ ಕುತ್ಕೊಂಡು ಚಿನ್ನಗಳನ್ನ, ಈಗ ಟೊಮೊಟೊ ಕೊತ್ತಂಬರಿ ಸೊಪ್ಪೆಲ್ಲ ಮಾರ್ತಾರಲ್ಲ, ಆ ಥರ ಚಿನ್ನಗಳನ್ನ ಮಾರ್ತಿದ್ರಂತೆ. ಒಂದು ನಾಣ್ಯನ ಬಿದ್ದೋಗಿದ್ರು ಯಾರು ಮುಟ್ತಿರ್ಲಿಲ್ವಂತೆ. ಅಂಥ ಗತವೈಭವ ಇದ್ದಂಥ ಊರಿದು ವಿಜಯನಗರ ಸಾಮ್ರಾಜ್ಯ.
ಆಳ್ವಿಕೆಗಳಿಂದ ಎಲ್ಲ ಲೋಪಗೊಂಡ್ಬಿಟ್ಟಿದೆ ಇದು. ವಿಜಯನಗರ ಸಾಮ್ರಾಜ್ಯ. ವಿಜಯನಗರ ಸಾಮ್ರಾಜ್ಯ. ವಿಜಯನಗರ ಸಾಮ್ರಾಜ್ಯವು 1336 1565 ಒಂದನೆಯ ಹರಿಹರ ಮತ್ತು ಅವನ ಸಹೋದರ ಒಂದನೆಯ ಬುಕ್ಕರಾಯರಿಂದ ಸ್ಥಾಪಿತವಾದ ದಕ್ಷಿಣ ಭಾರತದ ಪ್ರಬಲವಾದ ರಾಜ್ಯವಾಗಿತ್ತು. ಈ ಮಧ್ಯಕಾಲೀನ ಸಾಮ್ರಾಜ್ಯವು ಸಂಗಮ, ಸಾಳುವ, ತುಳುವ ಮತ್ತು ಅರವಿಡು ಎಂಬ ನಾಲ್ಕು ರಾಜವಂಶಗಳ ಆಡಳಿತದ ಅವಧಿಯಲ್ಲಿ ಬೆಳೆದು ಪ್ರವರ್ಧಮಾನಕ್ಕೆ ಬಂದಿತು. ಯಾರು ನೋಡ್ತಿದ್ರೆ ಹಂಗೇನೆ ಪಾಸ್ ಮಾಡ್ಕೊಂಡೆಲ್ಲ ಓದ್ಕೊಳ್ಳಿ. ಏನು ಕೆತ್ತನೆಗಳು! ತಿರುಗಣಿ ಯಂತ್ರದಿಂದ ನಯಗೊಳಿಸಿದ ಸ್ತಂಭ, ವಿಜಯನಗರ ಪೂರ್ವ. ಹೊಸಪೇಟೆಗೆ ಬಂದು ಅಪ್ಪು ಸರ್ಕಲ್ಗೆ ಹೋಗ್ಲಿಲ್ಲ ಅಂದರೆ ಶಿವ ಮೆಚ್ತಾನ? ಕಮಲಾಪುರಿಂದ 9 ಕಿಲೋಮೀಟರ್ ಇದೆ ಅಪ್ಪು ಸರ್ಕಲ್ಗೆ. ಅದಕ್ಕೆ ಇವಾಗ ಬಾಯ್ಸ್ ಎಲ್ಲ ಇಲ್ಲಿವರೆಗೂ ಬಂದು ಅಪ್ಪು ಸರ್ ನೋಡಿದೆ ಅವಾಗ ಹೆಂಗೆ ಹೋಗೋದು ಹೇಳ್ರಿ ಅಲ್ವಾ? ಅದಕ್ಕೆ ಹೋಗ್ಬಿಟ್ಟು AppuCircle ನೋಡಿಕೊಂಡು ನನ್ನ ಗೋಪ್ರೋಗೆ ಹಾಗೆ ಒಂದು ಮೆಮೊರಿ ಕಾರ್ಡ್ ತೊಗೊಬೇಕಾಗಿತ್ತು. ಸಿಕ್ಕಿದ್ರೆ ಮೆಮೊರಿ ಕಾರ್ಡ್ ತೊಗೊಂಡು ಬರ್ತೀವಿ, ಇಲ್ಲಾಂದರೆ ಬಾಸ್ ಸರ್ಕಲ್ ನೋಡಿಕೊಂಡು ವಾಪಸ್ ಮನೆಗೆ ಬಂದು ಮಲ್ಕೊಂಡು ಬೆಳಗ್ಗೆ ಎದ್ದು ಬಾದಾಮಿಗೆ ಹೊರಡಬೇಕು. ಇಲ್ಲಿಂದ ಬಾದಾಮಿ ಅರೌಂಡ್ 140 ಕಿಲೋಮೀಟರ್ಸ್ ಇದೆ. ಇವಾಗ ಅಪ್ಪು ಸರ್ಕಲ್ಗೆ ಹೋಗೋಣ ಬನ್ನಿ. We are coming Appu to see you. Just 300 metre Appu bus circle, Hosapete. ಅಂತೂ ಇಂತೂ AppuCircle ಬಂದ್ಬಿಟ್ವಿ. ಹೊಸಪೇಟೆಗೆ ಬಂದು ಯಾರಾದರೂ AppuCircle ಮಿಸ್ ಮಾಡ್ತಾರಾ? ಅದೇಗಿದೆ ಅಂತ ನೋಡಬೇಕು. ಯಾಕಂದರೆ ಅಪ್ಪು ಅವ್ರಿಗೆ ಹೊಸಪೇಟೆಯಲ್ಲಿ ತುಂಬ ಅಭಿಮಾನಿಗಳಿದ್ದಾರೆ. ಹ್ಯೂಜ್ ಫ್ಯಾನ್ ಕ್ರೇಜ್ ಜಾಸ್ತಿ ಇರೋದೇ ಅವ್ರಿಗೆ ಹೊಸಪೇಟೆಯಲ್ಲಿ. ಅದು ನಾರ್ತ್ ಕರ್ನಾಟಕ ಅಂತೂ ಅವ್ರನ್ನ ತುಂಬ ಲೈಕ್ ಮಾಡ್ತಾರೆ. Where is Appu sir?
ಇದೆ ಹೊಸಪೇಟೆ AppuCircle. ಅವ್ರ ವಾಕಿಗೆ ಕಾಸು ಕೊಡಬೇಕು. ಹೊಸಪೇಟೆ AppuCircle, ನಗುವಿನ ಒಡೆಯ ಅಪ್ಪು.